ಟ್ರೈನ್ ಅಲ್ಲಿ ಎತ್ಕೊಂಡವ್ರೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
Guys, welcome to my YouTube channel. ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರೆ, ನಾವು ಗಣಪತಿ ತರಕ್ ಹೋಯ್ತಾ ಇದೀವಿ. ನಾವು ನಮ್ಮ ಏರಿಯಾ ಟೀಮ್ ಎಲ್ಲ ಎಲ್ಲ ಪೆಟ್ರೋಲ್ ಹಾಕ್ಸ್ಕೊಂಡು ಪೆಟ್ರೋಲ್ ಪೆಟ್ರೋಲ್ ಹಾಕ್ಸ್ಕೊ ಹೋಯ್ತಾ ಇದೀವಿ. Guys, ಕೊನೆಗೂ ಗೋಲ್ಡನ್ ಬಂದು ಎಸ್ ಎಲ್ ವಿ ಕಲಾ ಆರ್ಟ್ಸ್ ಅಂತ. ಬನ್ನಿ, ದೊಡ್ಡ ದೊಡ್ಡ ಗಣಪತಿ ನೋಡೋದ. ಬನ್ನಿ, ದೊಡ್ಡ ದೊಡ್ಡ ಗಣಪತಿ ಹೆಂಗಿದೆ ಅಂತ ನೋಡೋದ ಬನ್ನಿ. ನೋಡಿ, ಎಷ್ಟು ಉದ್ದ ಐತೆ ಗಣಪ ಗೌರಮ್ಮನೆ ಮೂರ್ ಅಡಿ ಐತೆ. ಎಷ್ಟೆಷ್ಟು ಉದ್ದ ಐತೆ ಗಣಪತಿ. ಬನ್ನಿ ಗೈಸ್, ಹೋಗಿ ನೋಡೋಣ ಗಣಪತಿ ಎಷ್ಟೆಷ್ಟು ಉದ್ದ ಐತೆ ನೋಡಿ ಗಣಪತಿ. ಗಣಪತಿ ನೋಡಕ್ ನೋಡ್ರಿ ಎಷ್ಟು ಉದ್ದ ಇದೆ. ಪೇಂಟಿಂಗ್ ಮಾಡ್ತವ್ರೆ ಗಣಪತಿನ. ಪೇಂಟಿಂಗ್ ಮಾಡ್ತವ್ರೆ ಅಣ್ಣವರು ಗಣಪತಿ. ಸುಮಾರು ಗಣಪತಿ ರೆಡಿ ಮಾಡ್ತವ್ರೆ. ಬನ್ನಿ ಗಣಪತಿ. ಗೈಸ್, ಇಲ್ಲೊಂದ್ ಗೋಲ್ಡನ್ ಇದೆ, ಮತ್ತೆ ಇಲ್ಲೊಂದ್ ಗೋಲ್ಡನ್ ಇದೆ. ನಾವ್ ಇಲ್ಲಿ ಇಲ್ಲಿ ಬುಕ್ ಮಾಡಿದೀವಿ ನೋಡಿ. ಇಲ್ಲ, ಇಲ್ಲೊಬ್ರು ಗಣಪತಿ ಎತ್ಕೋಗಕ್ ರೆಡಿ ಮಾಡ್ತಾ ಇದಾರೆ ಎಲ್ಲ. ಬನ್ನಿ, ನಮ್ ಗಣಪತಿ ನೋಡೋದ. ನಮ್ ಗಣಪತಿ ಬನ್ನಿ ತೋರಿಸ್ತೀನಿ. ಇಲ್ಲಿ ಸುಮಾರು ಗಣಪತಿ ಇವೆ ನೋಡಿ. ಇಲ್ಲೊಂದ್ ಗಣಪತಿ ಇದೆ, ಇಲ್ಲೊಂದ್ ಗಣಪತಿ ಇದೆ. ಬನ್ನಿ, ನಮ್ ಗಣಪತಿ ತೋರಿಸ್ತೀನಿ ಈಗ ಗೈಸ್. ಇಲ್ಲೊಂದ್ ಗಣಪತಿ ಇದೆ. ಬನ್ನಿ, ಈಗ ನಮ್ ಗಣಪತಿ ತೋರಿಸ್ತೀನಿ. ಎಲ್ಲ ನಮ್ ಬಾಯ್ಸ್ ಎಲ್ಲ ನಿಂತಿದ್ದಾರೆ ಗೈಸ್. ಇದೇ ನಾವು ಬುಕ್ ಮಾಡಿರೋ ಗಣಪತಿ. ಈ ತರ ಕೂತಿದೆ. ಸುಮಾರು ಗಣಪತಿ ಇದೆ ನೋಡಿ. ಬನ್ನಿ ತೋರಿಸ್ತೀನಿ ನೋಡಿ. ಹಸು ಮೇಲ್ ಕೂತಿರೋದು. ಸೇಮ್ ಎರಡು ಪೀಸು ಒಂದೇನೆ. ಇದು ಗದೆ ಹಿಡ್ದಿರೋದು ಅದು ಕೆಳಗಡೆ. ಸುಮಾರು ಗಣಪತಿ ಇವೆ.
ಇಲ್ಲಿ ಹೋದ ಇಲ್ಲಿ ಇಲ್ಲೊಂದು ಗಣಪತಿ ಇದೆ. ಇಲ್ಲೊಂದು ಇದು ಬುಕ್ ಆಗಿರೋ ಗಣಪತಿ, ಯಾರೋ ಟವಲ್ ಹಚ್ಬಿಟ್ಟವ್ರೆ. ಇನ್ನು ಸುಮಾರು ಗಣಪತಿ ಇಲ್ಲಿ, ಇದು ಚೆನ್ನಾಗಿದೆ. ಗುರು, ಗಣಪತಿ ಹತ್ರ ನಿಂತ್ಕೋ, ಎಷ್ಟು ಉದ್ದ ಕಾಣಿಸ್ತಿ. ಎಷ್ಟಡಿ ಐತೆ ಗಣಪತಿ ಇದು? ನೋಡಿ, ಎಷ್ಟು ಅಡಿ ಇರ್ಬೋದು ಗಣಪತಿ. ಒಂದು ಒಂದು ಹದ್ನಾಲ್ಕು, ಒಂದು ಹದಿನೈದು ಅಡಿ ಬರ್ಬೋದು ಗಣಪತಿ ಇದು. ಹದಿನೈದು ಅಡಿ ಗಣಪತಿ ಬರ್ಬೋದು. ಇದು ನಮ್ ಗಣಪತಿ, ಇದು ನಮ್ ಗಣಪತಿ. ಎಲ್ಲಾ ಹುಸಿ ಬುಕ್ ಮಾಡಕ್ ಬಂದಿಲ್ಲ, ಎಲ್ಲಾ ಗಣಪತಿ ಎಲ್ಲಾರು ಬುಕ್ ಮಾಡಕ್ಕೆ ಬಂದಿರೋದು ಗಣಪತಿ ಎಲ್ಲ. ಇಲ್ಲಿ ಸುಮಾರು ಇದೆ ಗಣಪತಿ ಸುಮಾರು ಎಲ್ಲ. ಈ ಇನ್ನು ಪೇಂಟಿಂಗ್ ಮಾಡಿಸ್ಬೇಕು ಇನ್ನೂ ನೀಟಾಗಿ. ಹಿಂದೆ ಇದೆ. ಒಟ್ನಲ್ಲಿ ನೋಡಿ ಗಣಪತಿ ಎಷ್ಟು ಉದ್ದ ಇದೆ. ಸುಮಾರು ಗಣಪತಿ ಎಲ್ಲ ಎಲ್ಲ ರೆಡಿ ಮಾಡ್ತಾವ್ರೆ, ನೋಡ್ಬೇಕು. ಇದೊಂದು ಇದೇ ನಮ್ ಗಣಪತಿ. ಚಿಕ್ಕ ಚಿಕ್ಕ ಗಣಪತಿಗಳು ನೋಡದ, ಚಿಕ್ಕ ಚಿಕ್ಕ ಗಣಪತಿಗಳು ನೋಡಿ ಯಾವ ತರ ಇದೆ ಗಣಪತಿ. ಎಲ್ಲ ಚಿಕ್ಕ ಚಿಕ್ಕ ಗಣಪತಿಗಳು. ಇನ್ನು ಪೇಂಟಿಂಗ್ ಮಾಡೋ ಇನ್ನು ದೊಡ್ಡ ಗಣಪತಿಗಳು ಎಷ್ಟಿದೆ ನೋಡಿ ದೊಡ್ಡ ಗಣಪತಿಗಳು. ಆ, ಮಾತಾಡ್ತಾವ್ರೆ ಹುಡುಗರು. ನೋಡಿ, ಇಲ್ಲೊಂದು ದೊಡ್ಡ ಗಣಪತಿ ಹಸು ಮೇಲೆ ಕೂತಿರೋದು. ಹಸು ಮೇಲೆ ಪೇಂಟಿಂಗ್ ಮಾಡ್ತವ್ರೆ. ಏಯ್. ಗಾಯ್ಸ್, ಎಷ್ಟು ಗಣಪತಿ ಇದೆ ಅಂದ್ರೆ ಇಲ್ಲೇ ಬೈ ಪೇಂಟಿಂಗ್ ಮಾಡ್ತಾರೆ ನೋಡಿ ಪೇಂಟಿಂಗ್. ಹಾ, ನಿಮ್ ಹೆಸರು? ಹಿಂದಿ ಮಾತಾಡೋದವ್ರು ಕನ್ನಡ ಮಾತಾಡಕ್ ಬರಲ್ಲ.
ನೀನ್ ಕೇಳು, ನೀನ್ ಹೇಳ್.
ಎಷ್ಟು ಗಣಪತಿ ಇದೆ ಬೈ. ನಿಮ್ ಹೆಸರು? ನಿಮ್ ಹೆಸರು? ಲಕ್ಷ್ಮಣ್. ಗಣಪತಿ ಪೇಂಟಿಂಗ್ ಮಾಡ್ತವ್ರೆ. ಗಣಪತಿನ ಆಟೋಗ್ ಹಾಕೊಂಡು ಹೋಯ್ತಾ ಇದೀವಿ.
ಆಗ್ಲಿ.
ಗಣಪತಿ ಮಹಾರಾಜ್ ಕಿ, ಗಣಪತಿ ಮಹಾರಾಜ್ ಕಿ.